ಉಡುಪಿಯಲ್ಲಿ ಚಿನ್ನ ಕದೀತಾ ಇದ್ದಂಥ ಗ್ಯಾಂಗ್ ಅಂಧರಾಗಿದೆ. ವೃದ್ಧೆಯನ್ನ ಸುತ್ತುವರೆದು ಚಿನ್ನವನ್ನ ಕದ್ದಿದ್ದಂಥ ಮೂವರು ಕಳ್ಳಿಯರು ತಮಿಳುನಾಡು ಮೂಲದ ಮೂವರನ್ನ ಪೊಲೀಸರು ಈಗ ಅರೆಸ್ಟ್ ಮಾಡಿದ್ದಾರೆ. ತಮಿಳುನಾಡಿನ ಶೀತಲ್, ಕಾಳಿಯಮ್ಮ, ಮಾರಿಯಮ್ಮ ಈ ಮೂವರು ಬಂಧಿತರು. ಹೆಜಮಾಡಿಯ ಗರಡಿ ನೇಮೋತ್ಸವದಲ್ಲಿ ಈ ಕಳ್ಳಿಯರು ಚಿನ್ನವನ್ನ ಎಗರಿಸಿದ್ರು. ಉಡುಪಿ ಜಿಲ್ಲೆಯ ಕಾಪು ತಾಲೂಕಿನ ಹೆಜಮಾಡಿ ನೇಮೋತ್ಸವದ ಸಂದರ್ಭದಲ್ಲಿ ಚಿನ್ನವನ್ನ ಕದಿಲಾಗಿತ್ತು. ಸೊ ಮೂವರು ಕಳ್ಳಿಯರ ಕರ ಮತ್ತು ಸಿಸಿ ಕ್ಯಾಮೆರಾದಲ್ಲಿ ಸೆರೆಯಾಗಿತ್ತು. ಮೂರೂ ಕಡೆಯಿಂದ ಸುತ್ತುವರೆದು ಚಿನ್ನವನ್ನ ಎಗರಿಸಿದ್ರು. ಈ ಸಿಸಿಟಿವಿ ದೃಶ್ಯವನ್ನ ಆಧರಿಸಿ ಮೂವರನ್ನ ಕೂಡ ಈಗ ಪೊಲೀಸರು ಅರೆಸ್ಟ್ ಮಾಡಿದ್ದಾರೆ. ಆರೋಪಿಗಳು ತಮಿಳುನಾಡು ಮೂಲದವರು ಅನ್ನೋದು ತನಿಖೆಯ ಸಂದರ್ಭದಲ್ಲಿ ಗೊತ್ತಾಗಿದೆ. ಚಿನ್ನವನ್ನ ಕದಿಯುವ ಸಂದರ್ಭದ ಆ ದೃಶ್ಯಗಳನ್ನು ಕೂಡ ನೀವು ನೋಡ್ತಾ ಇದ್ದೀರಿ. ನೇಮೋತ್ಸವದ ಸಂದರ್ಭದಲ್ಲಿ ವೃದ್ಧೆ ಕುಳಿತಿದ್ದಂತಹ ಸಂದರ್ಭದಲ್ಲಿ ಮೂವರು ಕೂಡ ಸುತ್ತುವರೆದು ಅಲ್ಲಿ ಚಿನ್ನವನ್ನ ಎಗರಿಸಿದ್ರು.
ಇದು Asianet news network ಪ್ರಸ್ತುತಿ.